ನಿವೃತ್ತರಾಗಿಲ್ಲ, ಸತ್ತವರು ಬಹಳ ಮಂದಿ ಅಂತ.
ವಿಶೇಷ ಉಪನ್ಯಾಸ ಹಾಗೂ ಸನ್ಮಾನ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ
ಹಾಸ್ಯ ಕೇವಲ ನಗಿಸುವುದಲ್ಲ, ಅದು ಬದುಕಿನ ಕಹಿ ಸತ್ಯಗಳನ್ನು ಸಕ್ಕರೆಯ ಸಿಹಿ ಹಾಗೆ ಸಮಾಜಕ್ಕೆ ಉಣಬಡಿಸುವ ಕಲೆಯಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯದ ಪರಂಪರೆ ಅತ್ಯಂತ ಸಮೃದ್ಧವಾಗಿದೆ ಎಂದು ಡಾಕ್ಟರ್ ಸಂಗಮನಾಥ ಲೋಕಾಪುರ ಅಭಿಪ್ರಾಯಪಟ್ಟರು. ಅವರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಮಹಾವಿದ್ಯಾಲಯಗಳ ಕನ್ನಡ ಅಧ್ಯಾಪಕರ ಪರಿಷತ್ತು Belagavi ಯ ವಿಶೇಷ ಉಪನ್ಯಾಸ 'ಕನ್ನಡ ಸಾಹಿತ್ಯದಲ್ಲಿ ಹಾಸ್ಯ' ಕುರಿತು ವಿಶೇಷ ಉಪನ್ಯಾಸ ನೀಡಿ ಮಾತನಾಡಿದರು. ಅವರು ಕನ್ನಡ ಹಾಸ್ಯ ಸಾಹಿತ್ಯದ ವಿವಿಧ ಆಯಾಮಗಳನ್ನು ವಿವರಿಸಿದರು. ಕಾರ್ಯಕ್ರಮದ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಡಾಕ್ಟರ್ ಯಲ್ಲಪ್ಪ ಹಿಮ್ಮಡಿಯವರು, ಆಧುನಿಕ ಜೀವನ ಶೈಲಿಯಲ್ಲಿ ಒತ್ತಡದ ಜೀವನದಲ್ಲಿ ನಗು ಮಾಯವಾಗುತ್ತಿದ್ದು, ಉತ್ತಮ ಗುಣಮಟ್ಟದ ಹಾಸ್ಯ ಬರಹಗಳು ಜನರಲ್ಲಿ ನೆಮ್ಮದಿ ಮತ್ತು ಆರೋಗ್ಯವನ್ನು ವೃದ್ಧಿಸುತ್ತವೆ ಎಂದು ತಿಳಿಸಿದರು. ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಎಸ್ I Biradar ಮಾತನಾಡಿ, ಇಂದಿನ ಹಾಸ್ಯವು ಕೇವಲ ವ್ಯಂಗ್ಯ ಅಥವಾ ಅಣಕಕ್ಕೆ ಸೀಮಿತವಾಗದೆ, ಬೌದ್ಧಿಕ ಮಟ್ಟವನ್ನು ಎತ್ತರಿಸುವಂತಿರಬೇಕು ಎಂಬ ಆಶಯಪಟ್ಟರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಡಾಕ್ಟರ್ ಆನಂದ ಜಕ್ಕಣ್ಣನವರ, ಯುವ ಸಾಹಿತಿಗಳು ಕನ್ನಡ ಸಾಹಿತ್ಯ ಪರಿಷತ್ತಿನ ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಸಾಹಿತ್ಯಾಸಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ಪರಿಷತ್ತು ಒಳ್ಳೆಯ ಕೆಲಸಗಳನ್ನು ಮಾಡಿದೆ ಎಂದು ವಿವರ ನೀಡಿದರು. ಗೌರವ ಉಪಸ್ಥಿತಿ ಶ್ರೀ ಸ್ಯಾಮುವೆಲ್ ಡ್ಯಾನಿಯನ್ ಪ್ರಾಚಾರ್ಯರು, ಬೆನಿನ್ ಸ್ಮಿತ್ ಪದವಿ ಮಹಾವಿದ್ಯಾಲಯ Belagavi ಇವರು ವಹಿಸಿದ್ದರು. ಡಾಕ್ಟರ್ ಎಚ್ ಪಿ ಹಾಲಳ್ಳಿ ಚೇರ್ಮನ್ನರು, ಕನ್ನಡ ಮೌಲ್ಯಮಾಪನ ಕೇಂದ್ರ Belagavi, doctor S I Bhandari, doctor Ramesh Kamatagi ಮತ್ತು ಸಾಹಿತ್ಯಾಸಕ್ತರು, ಅಧ್ಯಾಪಕರ ಪರಿಷತ್ ಸದಸ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮ್ಮ ಸಂಸ್ಥೆಯ ಒಂದು ವಾಡಿಕೆಯಂತೆ ಮೊದಲಿಗೆ ದೇವೋಭವ ಪ್ರಾರ್ಥನೆ, ಅದೇ ರೀತಿಯಾಗಿ ನಮ್ಮ ನಮ್ಮ ಆರಾಧ್ಯ ದೈವಗಳನ್ನು ನೆನೆಯುವಂತಹ ಸಂದರ್ಭ. ಆ ಒಂದು ವಾಡಿಕೆಯಂತೆ ನಮ್ಮ ಮಹಾವಿದ್ಯಾಲಯದಲ್ಲಿ ಪವಿತ್ರ ಬೈಬಲ್ ಪಠಣ ಮತ್ತು ಪ್ರಾರ್ಥನೆ ಮಾಡಲಿದ್ದಾರೆ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿರುವಂತಹ ಶ್ರೀಯುತ ಸ್ಯಾಮ್ಯುಯಲ್ ಡ್ಯಾನಿಯಲ್ ಸರ್ ಅವರು. ಪ್ರಾರ್ಥನೆ ಮತ್ತು ಬೈಬಲ್ ಪಠಣ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬಹು ತಾಳ್ಮೆಯುಳ್ಳದ್ದು. ಪ್ರೀತಿ ದಯ ತೋರಿಸುವುದು. ಪ್ರೀತಿಯು ಹೊಟ್ಟೆ ಕಿಚ್ಚು ಪಡುವುದಿಲ್ಲ.
ಉಪನ್ಯಾಸ ಹಾಗೂ ಸನ್ಮಾನ ಸಮಾರಂಭದ ಘನ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ನಮ್ಮ ಸಂಘದ ಅಧ್ಯಕ್ಷರು, ಆತ್ಮೀಯರು ಆಗಿರುವ doctor S I Biradar sir ಅವರನ್ನ ವೇದಿಕೆಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇವತ್ತು ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾರಂಭದ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯರಿಗೆ ವಂದಿಸಿ, ಮುಂಭಾಗದಲ್ಲಿರ್ತಕ್ಕಂತಹ ಎಲ್ಲ ಹಿರಿಕಿರಿಯ ಪ್ರಾಧ್ಯಾಪಕ ಮಿತ್ರರಿಗೆ ನಮಸ್ಕಾರಗಳನ್ನು ಹೇಳ್ತಾ ನಾಲ್ಕು ಮಾತುಗಳನ್ನು ನಾನಿಲ್ಲಿ ಸಂಘದ ಬಗ್ಗೆ ಆಡೋದಕ್ಕೆ ನಿಂತಿದ್ದೇನೆ.
ತಮಗೆಲ್ಲ ಗೊತ್ತಿದೆ, ಇಡೀ ಕರ್ನಾಟಕದಲ್ಲಿಯೇ ಅತ್ಯಂತ ವೈಶಿಷ್ಟ್ಯಪೂರ್ಣವಾದಂತಹ ಅಧ್ಯಾಪಕರ ಪರಿಷತ್ತು ಎಲ್ಲಾದರೂ ಇದ್ದರೆ ಅದು Belagavi ಜಿಲ್ಲೆಯ ಅಥವಾ Belagavi ಯ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ವ್ಯಾಪ್ತಿಯ ಕನ್ನಡ ಅಧ್ಯಾಪಕರ ಪರಿಷತ್ತು ಅನ್ನೋದನ್ನು ನಾವು ತುಂಬ ಹೆಮ್ಮೆಯಿಂದ ಮತ್ತು ಗರ್ವದಿಂದ ಹೇಳ್ಕೋಬೇಕಾಗ್ತದೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ತಮಗೆ ಗೊತ್ತಿರಲಿ, ಎರಡು ಸಾವಿರದ ಹನ್ನೆರಡರಿಂದ ಈ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ಇಲ್ಲಿಯವರೆಗೆ ಸಂಘ ತೆಗೆದುಕೊಂಡಿರ್ತಕ್ಕಂತಹ ಮತ್ತು ಸಂಘದ ರಚನಾತ್ಮಕ ಕಾರ್ಯಚಟುವಟಿಕೆಗಳನ್ನು ಗಮನಿಸಿರ್ತಕ್ಕಂಥ ತಮಗೆ ಇದು ಅರಿವಿಗೆ ಬಂದರೆ ಸಾಕು ಅಂತ ನಾನು ಭಾವಿಸ್ಕೋತೀನಿ.
ಹಸಿರಿಲ್ಲದೆ ಉಸಿರೆಲ್ಲ ಹಸಿರೇ ಜೀವ ಕಣೋ, ಗಿಡ ಮರ ಬೆಳೆಸುವುದೇ ಉಸಿರಿಗೆ ದಾರಿ ಕಣೋ.
ಅದ್ರಾಗಂತೂ ಕನ್ನಡ ಅಧ್ಯಾಪಕರು ಅಂತಂದ್ರೆ ಅವರು ಬಹುಶಿಸ್ತೀಯ ಜ್ಞಾನವಂತರು. ಅವರು ಕನ್ನಡ ಅಧ್ಯಾಪಕರಲ್ಲ, ಇಡೀ ನಮ್ಮ ಮಹಾವಿದ್ಯಾಲಯ ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳ ಒಂದು ಕೇಂದ್ರ ಅವರು. ಅವರಿಲ್ಲಂದ್ರೆ ಯಾವುದೇ ಯೂನಿವರ್ಸಿಟಿ ರಚನಾತ್ಮಕವಾಗಿಲ್ಲ. ಯಾವುದೇ ಒಂದು ಕಾಲೇಜ್ ನೋಡ್ಬೇಕಾದ್ರೆ ನೀವು ಯಾವುದೇ ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಲ್ಲಿ ಕನ್ನಡದವರು ಇರ್ತಾರೆ. ಅವರೇ ಎಲ್ಲದಕ್ಕೂ ಒಂದು ಪ್ರಾರಂಭದ ಗೀತೆ ಹಿಡ್ಕೊಂಡು ವಂದನಾರ್ಪಣೆವರೆಗೂ ಅವರೇ ಎಲ್ಲ ನೋಡ್ಕೊಂಡು, ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮ ಆದರೂ ಕೂಡ ಕನ್ನಡದವರು ಇರ್ತಾರೆ, ಕನ್ನಡ ಅಧ್ಯಾಪಕರು ಇರ್ತಾರೆ.
ಕರೂರವರು ನಾನು ಒಂದು ವೇದಿಕೆ ಮೇಲೆ, ಕರೂರವ್ರಿಗೆ ಎಂಬತ್ತು, ನನಗೆ ನಾಲ್ಕು, ಅವ್ರಿಗೆ ನೂರು. ನಾ ಹಿಂಗ್ ಭಾಷಣ ಮಾಡೋ ಮುಂದಾಗ ಏನಂದೆ, ಸರ್ ದೊಡ್ಡ ಶಿಕ್ಷಣ ತಜ್ಞರು, ರಿಟೈರ್ಡ್ ಆಗ್ಯಾರ, ನೂರ್ ಆಗ್ಯಾವ ಸರ್, ನಿಮ್ ಕೈಯಾಗ ಕಲ್ತೋರು, ನಿಮ್ ಕೈಯಾಗ ಸರ್ವಿಸ್ ಮಾಡಿದವರು ಭಾಳ ಮಂದಿ ರಿಟೈರ್ಡ್ ಆಗಿರ್ಬೇಕು ಅಂತಂದ್ ನೋಡ್ರಿ. ಸರ್ ದಡಕ್ಕನ ಎದ್ ನಿಂತ್ರು, ನೂರ್ ಆಗಿದ್ದು. ಲೋಕಾಪುರ ಭಾಳ ಮಂದಿ ನಿವೃತ್ತರಾಗಿಲ್ಲ, ಸತ್ತೋರು ಭಾಳ ಮಂದಿ ಅಂತ.
ಪೇಪರ್ ತಿರುಗ್ತೇವಿ, ಹೋಗ್ತೇವಿ, ಇಷ್ಟೇ ನಾವು ಮಷಿನರಿಗಳ ಜೊತೆ ಕೆಲಸ ಮಾಡ್ತಿರ್ತೀವಿ. ಆದ್ರೆ ನಮ್ಮ ಕನ್ನಡ ಅಧ್ಯಾಪಕರ ಪರಿಷತ್ ಏನ್ ಮಾಡ್ತದ ಅಂತಂದ್ರೆ, ಪ್ರತಿ ಸಲ ಒಂದು ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ನೀಡೋದ್ರ ಜೊತೆಗೆ ನಮಗೆ ಒಂದು.
ಅಗಲಿದ ಅಧ್ಯಾಪಕರಾದ ಅಡಿವೆಪ್ಪ ನಸಬಿಯವರ ಆತ್ಮಕ್ಕೆ ಚಿರಶಾಂತಿ ಕೋರಿ ಮೌನಾಚರಣೆ ಮಾಡಿ ನಾಡಗೀತೆಯೊಂದಿಗೆ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು. ನಂತರ ಬೈಬಲ ಪಠಣ ಮತ್ತು ಪ್ರಾರ್ಥನೆ ಶ್ರೀ ಸ್ಯಾಮುವೇಲ್ ಡ್ಯಾನಿಯಲ್ ನೆರವೇರಿಸಿದರು. ಡಾಕ್ಟರ್ ಸುರೇಶ ಹನಗಂಡಿ ಸ್ವಾಗತಿಸಿ ಪರಿಚಯಿಸಿದರು. ನಿವೃತ್ತ ಪ್ರಾಧ್ಯಾಪಕರಿಗೆ, ಪಿಎಚ್ಡಿ ಪಡೆದವರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಜರುಗಿತು. ಡಾಕ್ಟರ್ ವಿಜಯಮಾಲಾ ನಾಗನೂರಿ ವಂದನಾರ್ಪಣೆ ಮಾಡಿದರು. ಶ್ರೀ ಎನ್ ಬಿ ಜಾಧವ ನಿರೂಪಿಸಿದರು.